ನಮಸ್ಕಾರ, ಇವತ್ತೊಂದು ಕೇಕ್ ಮಾಡೋದನ್ನು ನೋಡುವ. ಇದಕ್ಕೆ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಅರ್ಧ ಟಿನ್ ಆಗುವಷ್ಟು ಮಿಲ್ಕ್ ಮೇಡ್, ಅರ್ಧ ಕಪ್ ಆಗುವಷ್ಟು ಬೆಣ್ಣೆ, ಒಂದು ಚಮಚ ಬೇಕಿಂಗ್ ಪೌಡರ್, ಅರ್ಧ ಚಮಚ ಬೇಕಿಂಗ್ ಸೋಡಾ ಮತ್ತು ನಮಗಿಷ್ಟವಾದ ಫ್ಲೇವರಿನ ಎಸೆನ್ಸ್. ನಾನು ಬಟರ್ ಸ್ಕಾಚ್ ತೊಗೊಂಡಿದ್ದೇನೆ. ಆಮೇಲೆ ನಾವು ಮಾಡುವ ಮೌಲ್ಡನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಬೇಕು ಪಾತ್ರನ. ನಾನು ಅಡಿಗೆ ಬಾಳೆ ಎಲೆ ಹಾಕಿದ್ದೇನೆ. ಬಟರ್ ಪೇಪರ್ ಹಾಕಿದರೂ ಆಗುತ್ತೆ, ಇಲ್ಲಾಂದರೆ ತುಪ್ಪ ಹಚ್ಚಿ ಮೇಲಿಂದ ಒಂದು ಚಿಟಿಕೆ ಹಿಟ್ಟನ್ನು ಉದುರಿಸಿದರೂ ಆಗುತ್ತೆ. ಫಸ್ಟು ಪಾತ್ರೆಗೆ ಬೆಣ್ಣೆ ಹಾಕಿ ಅದಕ್ಕೆ ಮಿಲ್ಕ್ ಮೇಡನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಸೆನ್ಸ್ ಹಾಕಬೇಕು. ಆಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಗಾಳಿಸಿ ಇಟ್ಕೊಂಡ ಗೋಧಿ ಹಿಟ್ಟನ್ನು ಹಾಕಿ ಅದಕ್ಕೆ ಬೇಕಿಂಗ್ ಪುಡಿ ಮತ್ತು ಬೇಕಿಂಗ್ ಸೋಡಾನು ಸೇರಿಸಿ ಕಲಿಸ್ಬೇಕು. ಅದಕ್ಕೆ ಸ್ವಲ್ಪನೇ ಹಾಲನ್ನು ಸೇರಿಸ್ತಾ ಹೋಗಬೇಕು. ಒಂದೇ ಸಲ ಪೂರ್ತಿ ಹಿಟ್ಟು ಹಾಕ್ಕೊಳ್ಬಾರ್ದು. ಮೈದಾ ಹಿಟ್ಟಿಂದ ನಾನು ಮಾಡ್ತಾ ಇಲ್ಲ, ಗೋಧಿ ಹಿಟ್ಟಿಂದ ಮಾಡೋದ್ರಿಂದ ಇದು ಆರೋಗ್ಯಕ್ಕೂ ಒಳ್ಳೆಯದೇ. ಈ ರೀತಿ ಒಂದೇ ದಿಕ್ಕಿನಲ್ಲಿ ತಿರುಗಿಸ್ಬೇಕು. ಒಂದೂವರೆ ಲೋಟ ಹಾಲು ಬೇಕಾಯಿತು ಎರಡು ಕಪ್ ಹಿಟ್ಟಿಗೆ. ಗಂಟಿಲ್ದಿದ್ದಂಗೆ ಲೈಕ್ ಮಾಡಿ ಕಲಸಿದ್ರೆ ಆಯಿತು. ಅದಕ್ಕೆ ಚಾಕೋ ಚಿಪ್ಸ್ ಮತ್ತು ಟೂಟಿ ಫ್ರೂಟಿ ಹಣ್ಣಿಗೆ ಒಂಚೂರು ಹಿಟ್ಟು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು. ಡೈರೆಕ್ಟ್ ಹಣ್ಣನ್ನೇ ಹಾಕಿದರೆ ಬೇಯುವಾಗ ಬುಡದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ಹಣ್ಣು. ಅದಕ್ಕೆ ಅದಕ್ಕೊಂಚೂರು ಹಿಟ್ಟು ಮಿಕ್ಸ್ ಮಾಡಿ ಹಾಕೋದು. ಆಮೇಲೆ ಓವನನ್ನು ಮೊದಲೇ ಕಾಯಿಸೋಕೆ ಇಟ್ಕೊಳ್ಬೇಕು ಪ್ರೀ ಹಿಟ್ಟಿಗೆ. ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಕಲಸಿದ್ರೆ ಆಯಿತು. ಈ ಹದ ಇದ್ದರೆ ಸರಿ ಆಗ್ತದೆ. ಆಮೇಲೆ ಮೌಲ್ಡಿಗೆ ಹಾಕಿ ಬೇಯಲಿಕ್ಕೆ ಇಡಬೇಕು. ನಾನು ಎರಡು ಥರ ಕೇಕ್ ಮಾಡಿದ್ದೆ. ಒಂದು ಬಟರ್ ಸ್ಕಾಚ್ ಫ್ಲೇವರು, ಇನ್ನೊಂದು ವೆನಿಲಾ ಫ್ಲೇವರಿಂದು. ಅದು ಬೋಟ್ ಶೇಪಿನ ಕೇಕು, ಬ್ರೆಡ್ ಥರ ಕಟ್ ಮಾಡಿದಾಗ ಸ್ಲೈಸ್ ಆಗಿ ಬರ್ತದೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ ಅದು. ಟೀ ಟೈಮ್ ಕೇಕ್ ಅಂತೂ ಹೇಳ್ತಾರೆ. ಕುಕ್ಕರ್ನಲ್ಲೂ ಬೇಯಿಸ್ಬೋದು. ಬುಡದಲ್ಲಿ ಉಪ್ಪನ್ನು ಹಾಕಿ ಮೇಲ್ಗಡೆ ಒಂದು ಸ್ಟ್ಯಾಂಡ್ ಇಟ್ಟು ಅದರಲ್ಲಿ ಪಾತ್ರ ಇಟ್ಟು ಒಂದು ನಲವತ್ತು ನಿಮಿಷ ಬೇಯಿಸಿದರೆ ಆಯಿತು. ನಾನು ಓವನ್ನಲ್ಲೇ ಮಾಡಿದ್ದೆ. ಈ ರೀತಿ ಸ್ಪಾಂಜ್ ಥರ ಇರುವ ಕೇಕ್ ರೆಡಿ ಆಗ್ತದೆ. ಒಮ್ಮೆ ಮನೆಯಲ್ಲಿ ಪ್ರಯತ್ನಿಸಿ ನೋಡಿ. ತುಂಬ ರುಚಿಕರವಾದ ಈ ಕೇಕು ಮಕ್ಕಳಿಗೆ, ದೊಡ್ಡವರಿಗೂ ಸಹ ತುಂಬ ಇಷ್ಟ ಆಗ್ತದೆ. ಬೇಕೆನಿಸಿದಾಗ ಅರ್ಧ ಗಂಟೆಯಲ್ಲೇ ಮನೆಯಲ್ಲಿ ರೆಡಿ ಆಗ್ತದೆ. Thank you.